ಅಂಜಲಿ ಅಂಬಿಗೇರವರನ್ನ ಕೊಲೆ ಮಾಡಿದಂತಹ ಮಹಾಪಾಪಿಗೆ, ನೇಹಾ ಹಿರೇಮಠ ಅವರನ್ನ ಕೊಲೆ ಮಾಡಿದಂತಹ ಕಡುಪಾಪಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಂಜಲಿ ಅಂಬಿಗೇರವರನ್ನ ಕೊಲೆ ಮಾಡಿದಂತ ಕಡುಪಾಪಿಗೆ. ಕೊಲೆ ಮಾಸುವ ಮುನ್ನವೇ ಮತ್ತೊಂದು ಕೊಲೆಯ ಪ್ರಕರಣ. ಸಮಾಜ ಅನ್ನದೇ, ಜಾತಿ ಭೇದ ಅನ್ನದೇ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೇಹಾ ಹಿರೇಮಠ ಇರ್ಬೋದು, ಅಂಜಲಿ ಅಂಬಿಗೇರ್ ಇರ್ಬೋದು, ಇವ್ರು ಎಲ್ಲರೂ ಮನುಷ್ಯ ಕುಲದವರು ಅಂತೇಳಿ ತಿಳ್ಕೊಂಡು ನಾವೆಲ್ಲ ಸಮಾಜದ ಬಂಧುಗಳಂತಿಲ್ಲ, ಸಾರ್ವಜನಿಕವಾಗಿ ಒಂದು ಪ್ರತಿಭಟನೆಯನ್ನ, ಹೋರಾಟವನ್ನ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂದ್ರ ಇಲ್ಲೇ ನಮ್ಮ ಹೆಂಡ್ರು ಅದಾರ, ನಮ್ಮ ತಾಯಿ ಮತ್ತು ನಮ್ಮ ಮಕ್ಕಳು, ನಮ್ಮ ಅಕ್ಕ ತಂಗಿಯರು, ಎಲ್ಲರಿಗೂ ಎಲ್ಲ ಒಂದು ಸ್ತ್ರೀ ಕುಲ ಅನ್ನೋದೈತೆ. ಅದಕ್ಕೋಸ್ಕರ ಈ ಒಂದು ಉಗ್ರ ಹೋರಾಟ ಯಾಕೆ ಮಾಡ್ತಾ ಇನ್ನೂ ಹೋರಾಟ ಇದು ಉಗ್ರ ಹೋರಾಟ ಮಾಡ್ಬೇಕಾದ್ರೆ ಇನ್ನೂ ಐ ಈ ಸರ್ಕಾರ ಎಚ್ಚೆತ್ತುಕೊಳ್ಳೋ ಇದ್ರ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಒಂದು ಹೋರಾಟದ ಈ ಒಂದು ಹೋರಾಟದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಗೃಹ ಸಚಿವರಿಗೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ವಿ. ಅದು ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಇನ್ನೊಂದು ಮುಂದುವರೆದು ಮಾತನಾಡ್ಬೇಕಾಗಿ ಏನಪ್ಪಾ ಅಂತಂದ್ರ, ದಯಮಾಡಿ ಈ ಇಂಥ ಒಂದು ದುಷ್ಕೃತ್ಯ, ಈಗ ನಮ್ಮ ಸಹೋದರರು ಹೇಳ್ದಂಗ ಇವೆಲ್ಲ ಬಿಹಾರ, ಬಂಗಾಳ, ಆಮೇಲೆ ಯು ಪಿ ಅಂತಲ್ಲಿ ಕೇಳ್ತಾ ಇದ್ವಿ. ಇದು ಕರ್ನಾಟಕ ಒಂದು ರಾಮರಾಜ್ಯ ಇದ್ದಂಗಿತ್ತು. ಇಂಥ ರಾಮರಾಜ್ಯದೊಳಗ ಒಂದು ರಾವಣ ರಾಜ್ಯ ಆಗುವಂತ ಒಂದು ದುಷ್ಕೃತ್ಯ ನಡೆದಿದೆ, ನಡೀತಾನೆ ಇದೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ, ಈಗಾಗಲೇ ಸಾಕಷ್ಟು ಒಂದು ಆ ಸುಮಾರು ದುಷ್ಕೃತ್ಯಗಳಾಗಿದಾವ. ಅದಕ್ಕಾಗಿ ಈ ಒಂದು ಹತ್ಯೆಯನ್ನ ಮಾಡಿದಂತಹ ಒಬ್ಬ ದುಷ್ಕರ್ಮಿ, ಅವನ ಹೆಸರು ದುಷ್ಕರ್ಮಿಗೆ ದಯಮಾಡಿ ಗಲ್ಲು ಶಿಕ್ಷೆಯನ್ನ ಸರ್ಕಾರ ನೀಡಬೇಕು, ಕಾನೂನು ನೀಡಬೇಕು. ಮತ್ತು ಈ ದುಃಖ ತಪ್ತ ಕುಟುಂಬಕ್ಕೆ ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿಗಳ ಪರಿಹಾರಧನವನ್ನ ನೀಡಬೇಕು. ಮತ್ತು ಅದೇ ರೀತಿಯಾಗಿ ಆ ಒಂದು ಅಂಜಲಿ ಅಂಬಿಗೇರವರ ಆ ಆ ಹುಡುಗಿನೇ ಮನೆಯನ್ನ ನಿರ್ವಹಣೆ ಮಾಡ್ತಾ ಇತ್ತು. ಅಷ್ಟು ಸಣ್ಣ ವಯಸ್ಸು, ಇಪ್ಪತ್ತು ವಯಸ್ಸಿನ ಹುಡುಗಿ, ಆ ಹುಡುಗಿನ ಆ ಮನೆ ಮನೆಯ ನಿರ್ವಹಣೆ ಮಾಡ್ತಿತ್ತು. ಅದು ಸಹಿತ ಈಗ ಅಜ್ಜಿ ಮನೆಯಾಗಿತ್ತು, ತಂದೆ ತಾಯಿ ಕಳ್ಕೊಂಡ್ಬಿಟ್ಟಿತ್ತು, ಅಜ್ಜಿ ಮನೆಯಾಗಿತ್ತು. ಈಗ ಆಕಿಗೆ ಇಬ್ರು ಸಹೋದರಿಯರು, ಆ ಇಬ್ರು ಸಹೋದರಿಯರು ಇನ್ನೂ ಸಣ್ಣವರಿದಾರ. ಅದನ್ನ ಸರ್ಕಾರ ಗಮನದಾಗಿಟ್ಕೊಂಡು, ಎಲ್ಲಾ ಒಂದು ಕಾನೂನು ತಜ್ಞರು ಅದನ್ನ ಸ ತಮ್ಮ ಗಮನದಲ್ಲಿ ಇಟ್ಕೊಂಡು, ತಮ್ಮ ಮಗಳಿಗೆ ಆಗೈತೆ ಅಂತ ತಿಳ್ಕೊಂಡು ಅದನ್ನ ಗಮನದಾಗ ಇಟ್ಕೊಂಡು ಆ ಒಂದು ದುಃಖ ತಪ್ತ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿಯನ್ನ ಕೊಡಬೇಕು ಒಬ್ಬರಿಗೆ, ಮತ್ತು ಸರ್ಕಾರನ ಐವತ್ತು ಲಕ್ಷ ರೂಪಾಯಿ ಪರಿಹಾರಧನ ಕೊಡ್ಬೇಕಂತ ಈ ಒಂದು ನಮ್ಮ ಗಂಗಾ ಮತ್ತು ಅಂಬಿಗ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಮತ್ತು ನಿಜಶರಣ ಅಂಬಿಗರ ಚೌಡಯ್ಯ ಸಂಘದ ವತಿಯಿಂದ ಹಾಗೂ ನೌಕರ ಸಂಘದ ವತಿಯಿಂದ ಮತ್ತು ಜಾತಿ ಭೇದ ಎನ್ನದೇ ಇರುವಂತ ಎಲ್ಲ ನಮ್ಮ ಮಾನವ ಕುಲದಿಂದ ಒಂದು ಆ ಇದು ಆ, ಎಲ್ಲರ ಒಂದು ಮನವಿಗೆ ಮ- ಎಲ್ಲರ ಒಂದು ಸಹ- ಸಹಾನುಭೂತಿಯಿಂದ ತಹಶೀಲ್ದಾರ್ ಇಳಕಲ್ ಇವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರುವರೆಗೆ. ಮಾನ್ಯರೇ, ವಿಷಯ ಹುಬ್ಬಳ್ಳಿಯ ವೀರಾಪುರ ಓಣಿಯ ಅಂಜಲಿ ಮೋಹನ್ ಅಂಬಿಗೇರ್ ಕೊಲೆ ಆರೋಪ ಕೊಲೆ ಆರೋಪಿಗೆ ಕಠಿಣ ಶಿಕ್ಷೆ ನೀಡುವ ಕುರಿತು. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಹತ್ಯೆ ಮಾಸುವ ಮುನ್ನವೇ ಮತ್ತೆ ಹುಬ್ಬಳ್ಳಿಯಲ್ಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಮತ್ತೊಂದು ಅಂಬಿಗರ ಸಮಾಜದ ಯುವತಿಯ ಕೊಲೆ ನಡೆದಿದೆ. ಹುಬ್ಬಳ್ಳಿ ನಗರದ ವೀರಾಪುರ ಓಣಿಯ ನಿವಾಸಿಯಾದ ಅಂಜಲಿ ಮೋಹನ್ ಅಂಬಿಗರ್, ವಯಸ್ಸು ಇಪ್ಪತ್ತು ಎಂಬಾಕೆಯ ಸಾವಿಗೀಡಾಗಿದೆ ಎಂದು ಸುದ್ದಿ ವರದಿಯಾಗಿದ್ದೆ ವರದಿಯಾಗಿದೆ. ಈಕೆಗೆ ಅದೇ ಏರಿಯಾದ ಗಿರೀಶ್ ಸಾವಂತ್ ಎಂಬ ಇಪ್ಪತ್ತೊಂದು ವರ್ಷದ ಯುವಕ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ.
ಕೊಲೆಗಡುಕರಿಗೆ
ಆಗಲೇಬೇಕು.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.